ಹಾಯ್ ಎವ್ರಿ ಒನ್, ಜೈ ಹಿಂದ್. ನಾನು ನಿಮ್ಮ ಪ್ರೀತಿ ಯೋಧ ಮನು. ಹಾಯ್ ಫ್ರೆಂಡ್ಸ್, ನಿನ್ನೆ ಈವ್ನಿಂಗು ನಾನು ಒಂದು ವಿಡಿಯೋ ಮಾಡಿದ್ದೆ ಫ್ಲಡ್ ಬಗ್ಗೆ. ಫ್ಲಡ್ ಎಲ್ಲ ಆಗಿದೆ ರಾಯ್ಗಢಲ್ಲಿ ಅಂದ್ಬಿಟ್ಟು. ನಾವು ನಮ್ಮ ಟೀಮ್ ನಿನ್ನೆ ಸೆವೆನ್ ತರ್ಟಿಯಲ್ಲಿ ಹೋಗಿದ್ವಿ. ಎಲ್ಲ ಕಡೆನೂ ರೌಂಡ್ಸ್ ಹೋಗಿದ್ವಿ. ಯಾರೂ ಜನರು ಸಿಗಾಕೊಂಡಿರ್ಲಿಲ್ಲ ನೀರಿಗೆ, ಎಲ್ಲ ಸೇಫಾಗಿ ಇದ್ರು. ಅಂದರೆ ಒಂದು ಕಡೆಯಿಂದ ಎಲ್ಲಿ ಒಂದು ಶೆಲ್ಟರ್ ಅಂತ ಮಾಡಿರ್ತಾರೆ, ಅಲ್ಲಿ ಎಲ್ಲರನ್ನೂ ಕರ್ಕೊಂಡೋಗಿ ಸೇಫಾಗಿ ಅಲ್ಲಿ ಇರಿಸಿದ್ರು. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೋ ಅವ್ರಿಗೆಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ. ಯಾರ್ಯಾರು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರನ್ನೋ ಸಪೋರ್ಟ್ ಮಾಡಿ ಬೆಳೆಸಿದ್ದೀರಾ, ಎಂತೆಂಥವ್ರನ್ನೆಲ್ಲ ಸಪೋರ್ಟ್ ಮಾಡಿ ಬೆಳೆಸಿದ್ದೀರಾ ಫ್ರೆಂಡ್ಸ್. ಈ ಸೋಲ್ಜರ್ನು ಕೂಡ ಬೆಳೆಸಿ ಹರ್ಸಿ ಆರೈಸಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ನಿಮ್ಗೆ ಇಲ್ಲಿ ನದಿ ಕಾಣ್ತಿರ್ಬೋದು, ಓವರ್ ಫ್ಲೋ ಆಗಿ ಹರಿತಾ ಇದೆ. ಇವತ್ತು ಕೂಡ ಇಲ್ಲಿ ಈ ಊರಲ್ಲಿ ಸಾವಿತ್ರಿ ನದಿ ಅಂದ್ಬಿಟ್ಟು ಹರಿತಾ ಇರೋದು. ಇದ್ರ ಡೇಂಜರ್ ಲೆವೆಲ್ ಬಂದ್ಬಿಟ್ಟು ಏಳು ಮೀಟ್ರು. ಇವಾಗ ನಿನ್ನೆ ಸೆವೆನ್ ಮೀಟರ್ ಕ್ರಾಸ್ ಆಗಿತ್ತು, ಇವತ್ತು ಸಿಕ್ಸ್ ಪಾಯಿಂಟ್ ಫೈವ್ ಮೀಟರ್ ಇದೆ. ಅಂದ್ರೆ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ನೀರು ಕೂಡ ಕಡಿಮೆ ಆಗಿದೆ. ನೋಡಿ ಇಲ್ಲಿ ನಿನ್ನೆ ಈ ರೋಡ್ ಮೇಲೆಲ್ಲ ನೀರು ಬಂದಿತ್ತು ನಿನ್ನೆ ಈವ್ನಿಂಗ್ ಬಂದಾಗ. ಇವಾಗ ಆ ಕಡೆ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ಹಾಗೆ ವ್ಯೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಸಮುದ್ರ ಸಮುದ್ರ ತರ ಕಾಣ್ತಾ ಇದೆ ಫ್ರೆಂಡ್ಸ್. ನಾನೀಗ ಬ್ರಿಡ್ಜ್ ಹತ್ರ ಬಂದೆ. ನಿನ್ನೆ ಈ ಬ್ರಿಡ್ಜ್ ಮುಳುಗೋಗಿತ್ತು ಈವ್ನಿಂಗು. ಈವ್ನಿಂಗ್ ನಾವು ಬಂದಾಗ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು, ಆ ಕಡೆ ಈ ಕಡೆ ಯಾರು ಓಡಾಡ್ಬಾರ್ದು ಅಂತ. ಬ್ರಿಡ್ಜ್ ಮೇಲೆ ಎರಡು ಅಡಿ ನೀರು ಹರಿತಾ ಇತ್ತು ಫ್ರೆಂಡ್ಸ್ ನಿನ್ನೆ ಈವ್ನಿಂಗು. ನಿನ್ನೆ ನೈಟ್ ಮಳೆ ಕಡಿಮೆ ಆಗಿದ್ರಿಂದ ಈಗ ಸ್ವಲ್ಪ ವಾಟರ್ ಲೆವೆಲ್ ಕಡಿಮೆ ಆಗಿದೆ. ನೋಡಿ, ನಿಮಗೆ ತೋರಿಸ್ತೀನಿ. ಇವಾಗ ಗಾಡಿಗಳು ಓಡಾಡ್ತಿದೆ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲಿ ಬ್ರಿಡ್ಜ್ ಮೇಲೆ ಬಂದೆ ನಾನು. ನೋಡಿ, ವೇಸ್ಟೇಜ್ ಎಲ್ಲ ಹೆಂಗ್ ಸಿಗಾಕೊಂಡಿದೆ ಇಲ್ಲಿ ಸೇತುವೆ ಮೇಲೆ. ನೀರ್ ಮೇಲೆ ಹರಿದಿರೋದ್ರಿಂದ ವೇಸ್ಟೇಜ್ ಎಲ್ಲ ಮೇಲೆ ಬಂದು ಸಿಗಾಕೊಂಡಿದೆ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ನೋಡಿ, ಈ ಕಡೆ ನಾನು ತೋರಿಸ್ತಿದ್ದೀನಲ್ಲ, ನಮ್ಮ ಲೊಕೇಶನ್ ಇರೋದು ಈ ಕಡೆನೆ. ಅಲ್ಲಿಂದನೇ ನೀರು ಬರ್ತಾ ಇರೋದು. ಇವಾಗ ಮುಂದೆ ದೊಡ್ಡ ಬೆಟ್ಟ ಇದೆ. ಇದು ಸಾವಿತ್ರಿ ನದಿ. ರಾಯಗಢದಲ್ಲಿ ಒಟ್ಟು ನಾಲ್ಕು ಐದು ನದಿಗಳಿದೆ, ಅದರಲ್ಲಿ ಇದು ಒಂದು ನದಿ. ನೋಡಿ, ಸುಳಿಗಳೆಲ್ಲ ಕಾಣಿಸ್ತಾ ಇದೆ ನಿಮ್ಗೆ. ಈಗ ಏಯ್ಟ್ ಮೀಟರ್ ಮೇಲ್ ಬಂದಿದೆ ನೀರು. ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಎಲ್ಲ ಇಲ್ಲಿ ರನ್ನಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ ನೀರು ತುಂಬಾ ಕಡಿಮೆ ಇತ್ತು. ಒಂದು ವಿಡಿಯೋನು ಮಾಡಿದ್ದೆ ಅವಾಗ ಫಿಫ್ಟೀನ್ ಡೇಸ್ ಬ್ಯಾಕ್.
ಸೊ ಇವಾಗ ಫ್ಲಡ್ ಏನಿಲ್ಲ, ನಾರ್ಮಲ್ ಸಿಚುವೇಶನ್ ಆಗಿದೆ ನೋಡಿ. ಇಲ್ಲೂ ಕೂಡ ಬ್ಯಾರಿಕೇಡ್ ಕಾಣಿಸ್ತಾ ಇರ್ಬೋದು ನಿಮಗೆ, ಬ್ಯಾರಿಕೇಡ್ ಹಾಕಿದ್ದಾರೆ ಪೊಲೀಸವರು. ನಿನ್ನೆ ಈವ್ನಿಂಗ್ ಇಲ್ಲೆಲ್ಲ ಬರೋಕ್ಕಾಗಲಿಲ್ಲ ನಮಗೆ, ಆ ಕಡೆಯಿಂದನೇ ನಿಂತ್ಕೊಂಡು ನೋಡ್ಕೊಂಡು ರಿಟರ್ನ್ ಹೋದ್ವಿ. ನೀರು ಬ್ರಿಡ್ಜ್ ಮೇಲೆ ಬರ್ತಿತ್ತು. ಬ್ರಿಡ್ಜ್ ಮೇಲೆ ಯಾವತ್ತು ನೀರಿದ್ರೂ ಎಷ್ಟೇ ರಿಸ್ಕ್ ತೊಗೊಂಡು ಹೋಗ್ಬಾರ್ದು ಫ್ರೆಂಡ್ಸ್. ತುಂಬ ಜನ ಕೊಚ್ಚೋಗಿದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ತೀರ. ಈಗ ಮತ್ತೆ ನಾನು ರಿಟರ್ನ್ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ವಾಟರ್ ಲೆವೆಲ್ ಕಡಿಮೆ ಇದೆ, ಸೊ ಡ್ಯೂಟಿ ಏನು ಇಲ್ಲ ಇರಲ್ಲ ಇವಾಗ, ರೆಸ್ಟ್ ಇರುತ್ತೆ ಇವತ್ತು. ವಾಟರ್ ಲೆವೆಲ್ ಹೈ ಆದರೆ ನಾವು ಅಲರ್ಟ್ ಆಗಿರ್ಬೇಕಾಗುತ್ತೆ. ಈಗಲೂ ಅಲರ್ಟ್ ಆಗಿದ್ದೀವಿ ನಾವು. ಆ ಕಡೆ ನೋಡಿ ತುಂಬ ಸ್ಪೀಡಲ್ಲಿ ಹೋಗ್ತಾ ಇದೆ ನೀರು, ಹೆವಿ ಓವರ್ ಓವರ್ಫ್ಲೋ ಎಲ್ಲ ಬೆಟ್ಟದ ಮೇಲೆ. ಈಗ ಕೊಂಕಣ ಅಂದ್ಬಿಟ್ರೆ ಬರೀ ಬೆಟ್ಟಗಳೇ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬ್ಯಾ ಬ್ರಿಡ್ಜ್ ಮೇಲೆ ಒಂದು ನಿಮ್ಗೆ ಕಾಣ್ತಿರ್ಬೋದು ಬೆಂಡಾಗಿದೆ ನೋಡಿ. ಇದು ಸಪೋರ್ಟ್ ವಾಲ್ ಅಂತ ಮಾಡಿರ್ತಾರಲ್ಲ ಬ್ಯಾರಿಕೇಡ್, ಸಪೋರ್ಟ್ ಬ್ಯಾರಿಕೇಡ್ ನೋಡಿ ಬೆಂಡಾಗಿದೆ. ನೀರ್ ಬರೋ ಫೋರ್ಸಿಗೆ ಬೆಂಡಾಗಿ ಬಿದ್ದಿದೆ ನೋಡಿ ಬಿಲ್. ತುಂಬಾ ದೊಡ್ಡ ನದಿ ಇದು. ಈ ರೋಡ್ ಕೂಡ ಬ್ಲಾಕ್ ಆಗಿತ್ತು ನೆನ್ನೆ ಈವ್ನಿಂಗು. ಇಲ್ಲಿಂದ ನಾವು ಬಂದಿದ್ವಿ ನೆನ್ನೆ. ಇಲ್ಲಿ ಬಂದು ಈ ಕಡೆ ಹೋಗಕ್ ಈ ಕಡೆನೂ ನಾವು ಹೋಗೋದಕ್ಕೆ ಆಗ್ಲಿಲ್ಲ, ಫುಲ್ಲು ಬ್ಲಾಕ್ ಆಗಿರೋದ್ರಿಂದ ಇಲ್ಲೇ ಸ್ಟಾಪ್ ಮಾಡಿ ಮತ್ತೆ ಅದೇ ರೂಟಲ್ಲಿ ಹೋಗಿ ಬೇರೆ ಕಡೆ ಎಲ್ಲ ರೌಂಡ್ಸ್ ಹಾಕಿದ್ವಿ ನಿನ್ನೆ. ನೈನ್ ಓ ಕ್ಲಾಕ್ವರೆಗೂ ರೌಂಡ್ಸ್ ಹಾಕಿದ್ವಿ. ಎಲ್ಲ ಸೇಫ್ ಆಗಿದ್ದಾರೆ ಅಂತ ಗೊತ್ತಾಯಿತು. ಸೊ ರಿಟರ್ನ್ ನಾವು ರೂಮಿಗೆ ಬಂದಿದ್ವಿ ನೈಟು. ನೋಡಿ ಫ್ರೆಂಡ್ಸ್, ಇಲ್ಲಿ ಮನೆಗಳ ಬಿಲ್ಡಿಂಗ್ಗಳ ನದಿ ಪಕ್ಕದಲ್ಲೇ ಕಟ್ಟಿದ್ದಾರೆ. ಇಲ್ಲಿ ನದಿ ತೋರಿಸ್ತೀನಿ ನಿಮಗೆ ಎಷ್ಟು ಡೇಂಜರಲ್ಲಿ ಇದೆ ಅಂತ. ಆದರೂ ಜನಗಳಿಗೆ ಬುದ್ಧಿ ಯಾವಾಗ ಬರುತ್ತೋ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಸಮುದ್ರ ಥರ ನದಿ ಹರಿತಾ ಇದೆ, ಅದ್ರ ಪಕ್ಕದಲ್ಲಿ ಮನೆಗಳು. ಏನು ಹೇಳೋಣ ಇವರಿಗೆ? ನೋಡಿ ಇಲ್ಲಿ ಎಷ್ಟು ಸ್ಪೀಡಾಗಿ ನೀರು ಹರಿತಾ ಇದೆ ಅಂತ. ಬಿದ್ದರೆ ಮುಗೀತು ಕತೆ. ಇಲ್ಲಿ ನೋಡಿ ಮನೆಗಳು ನೋಡಿ, ಜಸ್ಟ್ ಪಕ್ಕದಲ್ಲೇ. ಅಲ್ಲಿ ನಿಮಗೆ ತು ಅಲ್ಲಿವರೆಗೂ ಕಾಣ್ತಾ ಇರ್ಬೋದು. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲೆಲ್ಲ ಮನೆಗಳು ಕಾಣ್ತಾ ಇದೆ ನಿಮಗೆ. ಜಸ್ಟ್ ರಿವರ್ ಪಕ್ಕದ್ದೇ ಇದು. ವ್ಯೂ ನೋಡಕ್ ಚೆನ್ನಾಗಿದೆ, ಆದ್ರೆ ನೀರ್ ಬಂದ್ರೆ ಜನಗಳ ಗತಿ ತುಂಬಾ ಕಷ್ಟ ಆಗುತ್ತೆ. ನೋಡಿ ಇಲ್ಲೂ ರೋಡ್ ಮೇಲೆಲ್ಲ ನೀರ್ ಬಂದಿದೆ. ಇಲ್ಲೇ ಹೋಗ್ಬೇಕು ಇವಾಗ ನಾನು. ವಾಟರ್ ಲೆವೆಲ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಒಂದು ಮನೆ ಮುಳುಗಿದೆ, ಕಾಣ್ತಾ ಇರ್ಬೋದು ನಿಮ್ಗೆ. ಸ್ವಲ್ಪ ಮುಳುಗಿದೆ, ಮನೆ ಖಾಲಿ ಮಾಡಿಸಿದ್ದಾರೆ. ಅದ್ರಲ್ಲೊಂದು ಮಾರ್ ಅಲ್ಲಿ ಡಿಶ್ ಕಾಣ್ತಿದೆಯಲ್ಲ, ಅದ್ರ ಅದ್ರ ಪಕ್ಕದಲ್ಲೇ ಒಂದು ಲೈನ್ ಆಗಿ ಕಾಣ್ತಿದೆ ನೋಡಿ. ವೆಟ್ಟಾಗಿರೋದು ಒಂದು ಹಸಿ ಹಸಿಯಾಗಿ ಒಂದು ಲೈನ್ ಕಾಣ್ತಿದೆ ನೋಡಿ. ಅಲ್ಲಿವರೆಗೆ ನಿನ್ನೆ ಈವ್ನಿಂಗ್ ನೀರು ಬಂದಿತ್ತು. ಅದು ಗುರುತು ನಿಮ್ಗೆ ಎರಡು ತರ ಕಲರ್ ಕಾಣ್ತಿದೆ ನೋಡಿ, ಡಾರ್ಕ್ ಆಗಿ. ಅಲ್ಲಿವರೆಗೆ ನಿನ್ನೆ ಈವ್ನಿಂಗ್ ನೀರು ತುಂಬಿತ್ತು, ಇವಾಗ ಕಡಿಮೆ ಆಗಿದೆ.
ಇನ್ನೊಂದು ವಿಷಯ ಏನು ಮತ್ತೆ ನೋಡಿ, ಇಲ್ಲೂ ಮನೆಗಳೆಲ್ಲ ಇದೆ, ನದಿ ಹತ್ರನೇ ಇದು. ಇವ್ರನ್ನೆಲ್ಲ ಖಾಲಿ ಮಾಡಿಸ್ಬೇಕು. ನಿನ್ನೆ ಈವ್ನಿಂಗ್ ವಾರ್ನಿಂಗ್ ಕೊಟ್ಟಿದ್ರು, ಯಾರು ಹೋಗಿಲ್ಲ ನೋಡಿ. ಇದನ್ನ ಹೇಳಿದ್ ನಾನು, ಇವರೆಲ್ಲ ಎಲ್ಲಿಗೆ ಹೋಗ್ಬೇಕು ಮನೆಗಳನ್ನ ಬಿಟ್ಟು? ಹಾಗಾಗಿ ಇವರು ನಾವು ಇಲ್ಲೇ ಇರ್ತೀವಿ, ನಾವು ಬರೋದಿಲ್ಲ ಅಂತಾರೆ. ನೀರು ಸಡನ್ ಆಗಿ ಬಂದ್ರೆ ಜೀವಗಳು ಹೋಗ್ತದೆ. ಇವ್ರನ್ನೆಲ್ಲ ನಾಳೆ, ಇವತ್ತಿಲ್ಲ ನಾಳೆ ಇದೇ ಥರ ಮಳೆ ಕಂಟಿನ್ಯೂ ಆದರೆ ಇಲ್ಲಿ ಶೆಲ್ಟರ್ ಅಂತ ಒಂದು ಸೆಂಟರ್ ಓಪನ್ ಮಾಡಿದ್ದಾರೆ, ಅಲ್ಲಿಗೆ ಶಿಫ್ಟ್ ಮಾಡಿಸ್ಬೇಕು ಅಂತ ಆರ್ಡರ್ ಆಗಿದೆ ತಹಸೀಲ್ದಾರ್ ಕಡೆಯಿಂದ. ನಾಳೆ ಖಾಲಿ ಮಾಡಿಸಿ ಇವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು. ಫೈನಲಿ ನಮ್ಮ ಲೊಕೇಶನ್ಗೆ ಬಂದೆ. ಈಗ ಇಲ್ಲಿ ನೆನ್ನೆ ನಿಮಗೆ ವಾಟರ್ ಲೆವೆಲ್ ತೋರಿಸಿದ್ದೆ, ಇವಾಗ ಎಷ್ಟಿದೆ ನೋಡೋಣ ಬನ್ನಿ. ನಿನ್ನೆ ಇಲ್ಲಿವರೆಗೂ ಬಂದಿತ್ತು ಫ್ರೆಂಡ್ಸ್ ನೀರು, ಇಲ್ಲಿವರೆಗೆ. ಇದು ನೋಡಿ, ಇದು ಕಾಣ್ತಿದೆಯಲ್ಲ, ಇಲ್ಲಿವರೆಗೆ ಬಂದಿತ್ತು. ಇವಾಗ ನೋಡಿ ಎಷ್ಟು ಡೌನ್ ಆಗಿದೆ ವಾಟರ್ ಲೆವೆಲ್, ಫುಲ್ ಬ್ಯಾಕ್ ಹೋಗಿದೆ. ನೆನ್ನೆ ಇದೆಲ್ಲ ಕಾಣ್ತಿರ್ಲಿಲ್ಲ ಅಲ್ವಾ, ಎಷ್ಟೊಂದು ಹುಲ್ ಬೆಳ್ಕೊಂಡಿದೆ ನೋಡಿ, ಇದು ಯಾವುದು ಕಾಣ್ತಿರ್ಲಿಲ್ಲ. ನಿನ್ನೆ ಯಾವುದೋ ಕೆರೆ ಇದೆ ಅಂತ ನಿಮಗೆ ಅನ್ನಿಸ್ತಾ ಇತ್ತು. ನೋಡಿ ಇಲ್ಲೊಂದು ಮನೆ ಇದೆ, ಇವ್ರದ್ದು ಸ್ವಲ್ಪ ಮುಳುಗಿತ್ತು ನಿನ್ನೆ. ಮತ್ತೆ ಇದು ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು, ಮತ್ತೆ ಇದು ಸ್ತಂಭ ಇದೆ. ಇಲ್ಲಿ ನಾನು ವರ್ಕೌಟ್ ಮಾಡ್ತೀನಿ ಫ್ರೆಂಡ್ಸ್ ಪ್ರತಿದಿನ ಇದ್ರ ಮೇಲೆ. ಇದು ಕೂಡ ಬೇಸ್ ಇದೆಯಲ್ಲ, ಆ ಬೇಸ್ ಫುಲ್ ಮುಳುಗೋಗಿತ್ತು ನಿನ್ನೆ ಈವ್ನಿಂಗು. ಇವಾಗ ನೋಡಿ ಬೇಸ್ ರೆಡ್ ಕಲರ್ ಪೇಂಟ್ ಮಾಡಿದ್ರೆ ಅದು ಬೇಸ್ ಕಾಣ್ತಾ ಇದೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತೆ ಏನಾದರೂ ಫ್ಲಡ್ಡಿಂಗ್ ಸಿಚುವೇಶನ್ ಆದರೆ ವಿಡಿಯೋಗಳು ಮಾಡ್ತೀನಿ, ನಿಮಗೆ ನಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Jai Hind, take care, bye bye.